ಕೋವಿಡ್ ಬಂದ್ರೆ ಮತ್ತೇನ್ ಮಾಡೋದು ಸರ್? ಮತ್ತೆಲ್ಲ ಶಟ್ ಡೌನ್ ಆಗುತ್ತಾ? ಮತ್ತೆಲ್ಲ ಲಾಕ್ಡೌನ್ ಆಗ್ಬಿಟ್ಟೆ ನಮ್ದೆಲ್ಲ ಕೆಲಸಗಳು ಹೆಂಗೆ?
ಇಲ್ಲಿರುವಂತ ಹಾರ್ಟ್ ಪ್ರಾಬ್ಲಮ್ನ ನಾನು ಕ್ಲಿಯರ್ ಮಾಡ್ಕೋಬಹುದು, ಇಲ್ಲಿರುವಂತ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಳಿಕ್ ಆಗಲ್ಲ.
ಹಾಂ, ಕರೆಕ್ಟ್ ಆಗಲ್ಲ.
ಲೈಫಲ್ಲಿ ಏನೇ ಬರಲಿ, ಯಾವುದೇ ಕಾಯಿಲೆ ಬರಲಿ ಸರ್, ಆಯುರ್ವೇದ ನಿಮಗೋಸ್ಕರನೇ ಇರೋದು ಸರ್.
ಹ್ಮ್
ಬೆಳ್ಳಿ ಬಂಗಾರದಿಂದ ತುಂಬಾ ಹಳೆಯ ಕಾಲದಿಂದನೂ ಔಷಧಿಗಳನ್ನ ತಯಾರು ಮಾಡ್ತಾ ಇದ್ದಾರೆ ಆಯುರ್ವೇದದಲ್ಲಿ.
ಹ್ಮ್ ಓಕೆ
ಇದನ್ನ ಜನ ನಂಬೋದು ಕಮ್ಮಿ. ಸಿಲ್ವರ್ ಪ್ಲಸ್ ಅಂತಂದ್ರೆ ಇದು ಹೆಸರು ಹೇಳೋ ತರ ಸಿಲ್ವರ್ ಇದರಲ್ಲಿ ಇದೆ. ಎಷ್ಟು ಪರ್ಸೆಂಟ್ ಇದೆ ಹಾಗಿದ್ರೆ? ತರ್ಟಿ ಪರ್ಸೆಂಟ್ ಸಿಲ್ವರ್ ಪಾರ್ಟಿಕಲ್ಸ್ ನ ಇದ್ರಲ್ಲಿ ಹಾಕಿದೀವಿ ನಾವು. ಬಟ್ ಇದ್ರ ಕೆಲಸ ಹೆಂಗಿದೆ ಅಂತಂದ್ರೆ, ಕೋವಿಡ್ ಬಂದು ಎರಡರಿಂದ ಮೂರನೇ ದಿನಕ್ಕೆ ಎದ್ದಾಡ್ಬೋದು ಅವನು. ಸ್ವರ್ಣಾಭಿಷೇಕ ಅಂತಂದ್ರೆ ಒಂದಿಷ್ಟು ಬಂಗಾರನ ಬೆಳ್ಳಿನ ಅದ್ರ ಮೇಲೆ ಇಟ್ಟು ಅದ್ರ ಮೇಲಿಂದ ಅಭಿಷೇಕ ಮಾಡಿ ಅದರಿಂದ ಬಂದಿದ್ದನ್ನ ತೀರ್ಥವಾಗಿ ಕೊಡ್ತಾರೆ.
ಹೌದು.
ಅದೆಲ್ಲ ಈಗ ಮರ್ತೋಗಿದೀವಿ ನಾವು.
ಹ್ಮ್
Cancer, ulcer, gangrene, migraine, psoriasis, so ಈ ತರ ಯಾವುದೇ ರೋಗ ಇರಲಿ, ವಾಸಿ ಆಗದಿರೋ ರೋಗಕ್ಕೆ ನಾವು ಕೊನೆಯದಾಗಿ ಕೊಡೋದು ಸಿಲ್ವರ್ ಪ್ಲಸ್ ಅನ್ನ.
okay.
ಇದ್ರ ಬಗ್ಗೆ ನರೇಂದ್ರ ಮೋದಿಜಿಯವರು ಕೂಡ ಮಾತಾಡಿದ್ದಾರೆ. ಸೊ ಕಾಂಬಿನೇಷನ್ ಮೇಲೆ ಕೊಡ್ತೀವಿ.
ಇದು ಇದೆರಡು ಕಾಂಬಿನೇಷನ್ ತಗೋಬೇಕಾ?
ಇದನ್ನ ಬಳಸೋದು ಬರೀ ಹದಿನೈದು ಎಮ್ ಎಲ್ ಬೆಳಗ್ಗೆ, ಹದಿನೈದು ಎಮ್ ಎಲ್ ಸಂಜೆ. ಇದನ್ನ ಐದು ಎಮ್ ಎಲ್ ಬೆಳಗ್ಗೆ, ಐದು ಎಮ್ ಎಲ್ ಸಂಜೆ. ಸೊ ಆ ರೀತಿ ಬಳಸೋದು.
ಓಕೆ ಓಕೆ.
ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಮುದುಕರವರೆಗೂ ಇದನ್ನ ಬಳಸಬಹುದು, ಏನು ಸಮಸ್ಯೆ ಇಲ್ಲ.
ಹ್ಮ್
ಇದನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ತೀವಿ.
ಹ್ಮ್
ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಇರೋರು ಕೂಡ ಇದನ್ನ ಬಳಸ್ತಾ ಇರ್ತಾರೆ.
ಹ್ಮ್ ಪ್ರಿಯ ವೀಕ್ಷಕರೇ ನಮಸ್ಕಾರ.
ತುಂಬಾ ಜನ ಬಳಸಿದ್ ನಾನು ನೋಡಿದ್ದೀನಿ.
ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು Manikanta ಅವರ ಕೆಲವೊಂದು ಎಪಿಸೋಡ್ಗಳನ್ನು ನಿಮಗೆ ಬಿತ್ತರಿಸಿದ್ದೀನಿ. ಸೊ ಅದರಲ್ಲಿ ಸಿಕ್ಕಾಪಟ್ಟೆ ಜನರಿಗೆ ಅವರ ಕೆಲವೊಂದು ಮೆಡಿಸಿನ್ಗಳು ತುಂಬ ಉಪಯೋಗಕಾರಿ ಆಯಿತು, ಅದು ಆಯುರ್ವೇದಿಕ್ ವಿಭಾಗದಲ್ಲಿ. ಸೊ ನಾವು ಸಂಜೆ ಸಮಯ ಕೂತ್ಕೊಂಡು ಈ ಕಾಯಿಲೆಗಳು ಹೆಂಗೆ ಬರುತ್ತೆ ಮತ್ತು ಈಗ ಬರುವಂಥ ಕೋವಿಡ್, ಈಗ ಮತ್ತೊಂದು ಅಲೆ ಅಂತ ಹೇಳಿ ಅಲ್ಲಲ್ಲಿ ಒಂದೊಂದು ಪೇಷಂಟ್ಗಳು ಸಿಗ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ನ್ಯೂಸ್ ಕೂಡ ಆಗ್ತಾ ಇದೆ. ಕೋವಿಡ್ ಬಂದ್ರೆ ಮತ್ತೇನ್ ಮಾಡೋದು ಸರ್? ಮತ್ತೆಲ್ಲ ಶಟ್ ಡೌನ್ ಆಗುತ್ತಾ? ಮತ್ತೆಲ್ಲ ಲಾಕ್ಡೌನ್ ಆಗ್ಬಿಟ್ಟೆ ನಮ್ದೆಲ್ಲ ಕೆಲಸಗಳು ಹೆಂಗೆ? ಸುಮಾರು ಜನರಿಗೆ ಕಷ್ಟ ಆಗ್ಬೋದು, ಮತ್ತೆ ಬದುಕಿನ ಕಷ್ಟಕ್ಕಿಂತ ಜಾಸ್ತಿ ಜೀವ ಕಳ್ಕೊಳ್ಳುವಂಥ ಪರಿಸ್ಥಿತಿ ಇರುತ್ತೆ. ಸೊ ಇದ್ರ ಬಗ್ಗೆ ಏನಾದರೂ ಇದೆಯಾ ನಿಮ್ಮ ಹತ್ರ? ಕೋವಿಡ್ ಬರದೇ ಇರೋ ಥರ ತಡೆಗಟ್ಟೋಕೆ ಅಥವಾ ಕೋವಿಡ್ ಬಂದಾಗ ಅದರಿಂದ ಹೊರಗೆ ಬರೋದಕ್ಕೆ ಏನಾದರೂ ಮೆಡಿಸಿನ್ಗಳು ಆಯುರ್ವೇದ ವಿಭಾಗದಲ್ಲಿ ಜಾಸ್ತಿ ಸಕ್ರಿಯವಾಗಿ ಕೆಲಸ ಮಾಡೋದು ಯಾವುದಾದ್ರೂ ಇದೆಯಾ ಅಂತ ಕೇಳಿದ್ದಕ್ಕೆ ನೋಡಿ ಇಲ್ಲೊಂದು ಮೂರು ಪ್ರಾಡಕ್ಟನ್ನು ನನ್ನ ಎದುರುಗಡೆ ಇರಿಸಿದ್ರು. ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಸರ್, ಇದು ವರ್ಕ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದೇನು ಎತ್ತ ಅನ್ನೋದಕ್ಕೆ ಈಗ ಅವರಿಂದಲೇ ಒಂದಿಷ್ಟು ಮಾಹಿತಿಯನ್ನು ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸರ್ ನೀವೇ ಎಕ್ಸ್ಪ್ಲೈನ್ ಮಾಡಿ ಸರ್, ಕೋವಿಡ್ ಬಗ್ಗೆನೇ ಸ್ಪೆಷಲ್ ಆಗಿ ಈ ಒಂದು ಎಪಿಸೋಡನ್ನು ಮಾಡ್ತಿರೋದು. ಯಾಕಂದ್ರೆ ಕೋವಿಡ್ ಅನ್ನುವಂಥ ಒಂದು ಪಾಯಿಂಟ್ ಬಂತು ಅಂದ್ರೆ ಎಲ್ರಿಗೂ ಭಯ ಶುರು ಆಗ್ಬಿಡುತ್ತೆ, ಹೆದರಿಕೆ ಆಗ್ಬಿಡುತ್ತೆ, ಮತ್ತೆ ಲಾಕ್ಡೌನು, ಯಪ್ಪ ಕೊರೋನಾ ಬಂದ್ರೆ ಮುಗೀತಪ್ಪ ನಮ್ಮ ಜೀವನ ಅನ್ನೋ ಥರ ತುಂಬ ಜನ ಇದು ಮಾಡ್ಕೊಂತಿದ್ದಾರೆ.
ಕರೋನಾ
ಸೊ ಹಾಗಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ ಸರ್.
ಸರ್, ಮೊದಲನೇದಾಗಿ ಕೊರೋನಾ ಬರೋದು ಹೋಗೋದು ಅದು ಬಂದೇ ಇಲ್ಲ ಅಂತ ಎಷ್ಟೋ ಜನರು ವಾದ ಇದೆ.
ಹೌದು ಹೌದು.
ಕೊರೋನಾನೇ ಇಲ್ಲ, ಸುಮ್ಮನೆ ಅದು ಒಂದು ಅಲೆ ಹಂಗೆ ಹೆಂಗೆ ಅಂತ ಹೇಳ್ತಾರೆ.
ಹ್ಞೂ
ಬಟ್ ನಾನು ಹೇಳ್ತೀನಿ, ಯಾವುದು ಕೂಡ ಸುಳ್ಳು ಅಂತಾನೂ ಹೇಳಕ್ಕಾಗಲ್ಲ.
ಓಕೆ.
ಹಂಗಂತಂದೇಳಿ ಅದಕ್ಕೆ ಸಾಯುವಂತ ಪರಿಸ್ಥಿತಿನೂ ತಂದ್ಕೊಳಕ್ಕಾಗಲ್ಲ.
ಹ್ಞೂ ಕರೆಕ್ಟ್.
ಹೆದರಕ್ಕೂ ಹೋಗ್ಬಾರ್ದು ಯಾವತ್ತು. ಯಾವುದೇ ಒಂದು ರೋಗ ಆಗ್ಲಿ ಆ ಅದು ಮನಸ್ಸಲ್ಲಿ ಇರಬಾರ್ದು. ನಾ ಹೇಳೋದು ಅದು ಆ ಭಾಗಕ್ಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಉದಾಹರಣೆಗೆ ಇಲ್ಲಿರುವಂತ ಹಾರ್ಟ್ ಪ್ರಾಬ್ಲಮ್ನ ನಾನು ಕ್ಲಿಯರ್ ಮಾಡ್ಕೋಬಹುದು, ಇಲ್ಲಿರುವಂತ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಳಿಕ್ ಆಗಲ್ಲ.
ಹಾಂ ಕರೆಕ್ಟ್. ಆಗಲ್ಲ.
ಸೊ ಇಲ್ಲಿರೋದನ್ನ ನಾನು ಈಸಿಯಾಗಿ ಕ್ಲಿಯರ್ ಮಾಡ್ಕೋಬಹುದು.
ನಿಜ ನಿಜ. ಹ್ಮ್
ತುಂಬಾ ಮೆಡಿಸಿನ್ಸ್ಗಳಿದಾವು. ಇಲ್ಲಿ ಏನಾದ್ರು ಒಂದ್ಸತಿ ಹೋಲ್ ಆಗೈತೆ ಅಂತ ಇಲ್ಲಿ ಫಿಕ್ಸ್ ಆಗ್ಬಿಟ್ರೆ ಈ ಪ್ರಾಬ್ಲಮ್ ಯಾವತ್ತು ನಿವಾರಣೆ ಇಲ್ಲದ, ಮೆಡಿಸಿನ್ ಇಲ್ಲದ ಇರ್ತಕ್ಕಂಥ ರೋಗ ಅಂತ ಹೇಳ್ತಾರಲ್ಲ, ಆ ರೀತಿ ಆಗುತ್ತೆ.
ಹ್ಮ್ ಕ್ಲಿಯರ್ ಮಾಡಿ. ಓಕೆ. ಹಾಂ. ಓಕೆ ಓಕೆ
ನಾನು ಹೇಳೋದು ಏನಂತಂದ್ರೆ, ಯಾವುದೇ ಬರ್ಲಿ, ಜೋ ಡರ್ತಾ ಹೇ ಓ ಮರ್ತಾ ಹೇ ಅಂತ ಹೇಳ್ತಾರೆ ಹಿಂದಿ ಒಳಗಡೆ.
ಓಕೆ.
ಹೆದರ್ದವನು ಸಾಯ್ತಾನೆ. ಸೊ ಹಾಗಾಗಿ ಹೆದರಕ್ ಹೋಗ್ಬೇಡ್ರಿ.
ಹಾಂ ಹಾಂ.
ಲೈಫಲ್ಲಿ ಏನೇ ಬರ್ಲಿ, ಯಾವುದೇ ಕಾಯಿಲೆ ಬರ್ಲಿ ಸರ್, ಆಯುರ್ವೇದ ನಿಮಗೋಸ್ಕರನೇ ಇರೋದು.
ಹ್ಮ್. ಓಕೆ. ಹ್ಮ್
ಓಕೆ, ಈ ಕರೋನಾ ಅಂತ ದೊಡ್ಡ ದೊಡ್ಡ ಅಲೆಗಳನ್ನ ಆಯುರ್ವೇದ ಯಾವಾಗ್ಲೂ ಅನುಭವಿಸಿದೆ.
ಹ್ಮ್.
ಶ್ರೀಕೃಷ್ಣ ಪರಮಾತ್ಮನ ಕಾಲದಿಂದನೂ ಎಷ್ಟೋ ಒಂದು ವಿಚಾರಗಳಲ್ಲಿ ಈ ತರ ವೈರಸ್ ಬಂದಿರೋದಾಗಿರ್ಬೋದು, ಗೊತ್ತಾಗದೇ ಇರ್ತಕ್ಕಂಥ ಕಾಯಿಲೆಗಳು ಬಂದಿರೋದಾಗಿರ್ಬೋದು ಅಂತ ಪರಮಾತ್ಮ ಶ್ರೀಕೃಷ್ಣ ಇದ್ದಾಗಲೇ ಆಗಿರೋದು.
ಹೌದು.
ಈಗ ನಾವೆಲ್ಲ ನರಮನ್ಸರು, ನಮಗೆಲ್ಲ ಏನು ಇದು ದೊಡ್ಡದನ್ಸಲ್ಲ. ಸೊ ಬಟ್ ಹಂಡ್ರೆಡ್ ಪರ್ಸೆಂಟ್ ಏನಾಗುತ್ತೆ ಅಂತಂದ್ರೆ ಇದು ಹೆದರೋ ಅಂತದ್ದು ಏನಿಲ್ಲ ಕೋವಿಡ್ಗೆ.
ಹ್ಮ್ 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 ಹ್ಮ್.
ನಾನು ಮಾತ್ರ ಇಷ್ಟು ಹೇಳ್ತೀನಿ
ಓಕೆ, ಸಪೋಸ್ ಕೋವಿಡ್ ಬಂತು ಅಂದಿದ್ರೆ ಅಥವಾ ಕೊರೋನಾ ಬಂತು ಅಂತ ಹೇಳಿದ್ರೆ ಏನು ಮಾಡ್ಬೇಕೀಗ?
sir. First of all Covid find out ಆದ ತಕ್ಷಣನೇ ಆ ವ್ಯಕ್ತಿ ಏನ್ ಮಾಡ್ಬೇಕು ಅಂತಂದ್ರೆ, ಬೇಕಾಗಿರ್ತಕ್ಕಂಥ ಅದಕ್ಕೆ ಆಯುರ್ವೇದ ಪದ್ಧತಿಯಲ್ಲಿ ಏನೇನೆಲ್ಲ ಹೇಳ್ತೀವಲ್ಲ ನಾವು, ಅದನ್ನ ಮಾಡ್ಬೇಕು.
ಹಾಂ. ಹ್ಮ್ ಹ್ಮ್
ಬಟ್ ಮೂಲದಲ್ಲಿ ನಾನು ಹೇಳೋದಾದ್ರೆ, ನಾನು ಯಾವುದೇ ಒಂದು ವಿಚಾರಕ್ಕೆ ಮೂಲದಲ್ಲಿ ಹೋಗ್ತೀನಿ.
ಹ್ಮ್.
ನಾವು ಮೊದ್ಲು ಹೆಂಗ್ ಪದ್ಧತಿ ಇತ್ತು ನಮ್ದು ಅನ್ನೋದ್ರ ಕಡೆ ಹೋಗ್ತೀನಿ.
ಓಕೆ.
ಸೊ ಮೊದಲನೇದು ನಮ್ದು ಪದ್ಧತಿ ಏನು? ಬಿಸಿನೀರ್ ಪಾನ, ತಣ್ಣೀರ್ ಸ್ನಾನ.
ಹ್ಮ್ ಹ್ಮ್ ಹ್ಮ್
ಓಕೆ, ದೊಡ್ಡ ದೊಡ್ಡ ಸಂತರು, ಸಾಧುಗಳು, ಇವತ್ತಿಗೂ ಮಹರ್ಷಿಗಳು, ಯೋಗಿ ಆದಿತ್ಯನಾಥ್ ಅವರಾಗಿರ್ಬೋದು, ಎಲ್ಲರೂ ಮಾಡೋದು ತಣ್ಣೀರ್ ಸ್ನಾನನ.
ಹ್ಮ್ ಹ್ಮ್.
ಮೋದಿಜಿ ಅವರಾಗಿರ್ಬೋದು, ಎಲ್ಲರೂ ಮಾಡೋದು ತಣ್ಣೀರ್ ಸ್ನಾನನ.
ಓಕೆ.
ಸೊ ಇದನ್ನ ತಣ್ಣೀರ್ ಸ್ನಾನ ನಾವು ಮಾಡ್ತಾ ಇದೀವಾ? ಇಲ್ಲ, ಬಿಸಿನೀರ್ ಸ್ನಾನ ಬೇಕು ನಮಗೆ.
ಹ್ಮ್
ಸೊ ಬಿಸಿನೀರ್ನ ಪಾನ ಮಾಡ್ಬೇಕು ನಾವು.
ಹ್ಮ್
ಅದ್ರಲ್ಲಿ ಏನ್ ಮಾಡ್ತಾ ಇದೀವಿ? ಎಲ್ಲರೂ ಕುಡಿಯೋದು ಬಿಸಿನೀರ್ನ. ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದ್ ಪರ್ಸೆಂಟ್ ಜನ ಕುಡಿಯೋದು ಬಿಸಿನೀರು, ನೈಂಟಿ ನೈನ್ ಪರ್ಸೆಂಟ್ ಜನ ಕುಡಿಯೋದು ತಣ್ಣೀರಾಗಿದೆ.
ಹ್ಮ್.
ಈಗ ಆ ಒಂದ್ ಪರ್ಸೆಂಟೇ ಇಡೀ ಜಗತ್ತನ್ನ ಆಳ್ತಾ ಇರೋದು, ಅನಾರೋಗ್ಯದಿಂದ ಬಳಲದೆ ಇರ್ತಾ ಇರ್ತಾ ಇರ್ತಕ್ಕಂಥವ್ರು.
ತಣ್ಣೀರು. ಹಾಂ.
ಆ ತರ ಆಗಿರೋದ್ರಿಂದ ಬಿಸಿನೀರು ಕುಡಿಬೇಕು. ಅದರಲ್ಲೂ ಕೋವಿಡ್ ಬಂದಿರತಕ್ಕಂಥವ್ರು ಹಾಟ್ ವಾಟರ್ನೇ ಕುಡಿಬೇಕು.
ಹ್ಮ್
ಸೊ ಆಯುರ್ವೇದಕ್ಕೆ ಬರೋದಾದ್ರೆ, ಆಯುರ್ವೇದದಲ್ಲಿ ಏನಿದೆ ಮೆಡಿಸಿನ್ ಸರ್?
ಹ್ಮ್
ಬೆಳ್ಳಿ ಬಂಗಾರದಿಂದ ತುಂಬಾ ಹಳೆಯ ಕಾಲದಿಂದನೂ ಔಷಧಿಗಳನ್ನ ತಯಾರು ಮಾಡ್ತಾ ಇದ್ದಾರೆ ಆಯುರ್ವೇದದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇದನ್ನ ಜನ ನಂಬೋದು ಕಮ್ಮಿ. ಬೆಳ್ಳಿಯಿಂದ ಔಷಧಿ ತಯಾರು ಮಾಡ್ತಾರೆ, ಬಂಗಾರದಿಂದ ಔಷಧಿ ತಯಾರು ಮಾಡ್ತಾರೆ ಅಂತ ಹೇಳ್ತೀವಿ ನಾವು. ಬಟ್ ಅವ್ರು ನಂಬೋದು ಕಮ್ಮಿ ಇದನ್ನ. ಬಟ್ ನಂಬಲೇಬೇಕು, ಯಾಕಂತಂದ್ರೆ ಆಯುರ್ವೇದ ಯಾವತ್ತೂ ಸುಳ್ಳು ಹೇಳಲ್ಲ.
ಹೌದು. ಹಾಂ ಹಾಂ.
ಓಕೆನಾ? ಸೊ ಅದರಲ್ಲಿ ಹೇಳ್ಬೇಕು ಅಂತಂದ್ರೆ ಇದು ಸಿಲ್ವರ್ ಪ್ಲಸ್ ಅಂತ.
ಓಕೆ.
ಸಿಲ್ವರ್ ಪ್ಲಸ್ ಅಂತಂದ್ರೆ ಇದು ಹೆಸರು ಹೇಳೋ ತರ ಸಿಲ್ವರ್ ಇದರಲ್ಲಿ ಇದೆ. ಎಷ್ಟು ಪರ್ಸೆಂಟ್ ಇದೆ ಹಾಗಿದ್ರೆ? ತರ್ಟಿ ಪರ್ಸೆಂಟ್ ಸಿಲ್ವರ್ ಪಾರ್ಟಿಕಲ್ಸ್ ನ ಇದರಲ್ಲಿ ಹಾಕಿದೀವಿ ನಾವು.
ಓಹೋ, ತರ್ಟಿ ಪರ್ಸೆಂಟು.
ನಮ್ಮ ಸಂಸ್ಥೆ ಇದರಲ್ಲಿ ತರ್ಟಿ ಪರ್ಸೆಂಟ್ ಸಿಲ್ವರ್ ಪಾರ್ಟಿಕಲ್ಸ್ ಇದೆ.
ಓಕೆ.
ಇದನ್ನ ಇದು ಹೆಂಗಿರುತ್ತೆ ಅಂತಂದ್ರೆ ನಿಮಗೆ ತೋರಿಸ್ತೀನಿ ನಾನು. ವೈಟ್ ನೀರಿನ ತರ ಇರುತ್ತೆ ಇದು.
ಹ್ಮ್
ಬಟ್ ಇದ್ರ ಕೆಲಸ ಹೆಂಗಿದೆ ಅಂತಂದ್ರೆ, ಕೋವಿಡ್ ಬಂದು ಎರಡರಿಂದ ಮೂರನೇ ದಿನಕ್ಕೆ ಎದ್ದಡ್ಬೋದು ಅವನು.
ಹ್ಮ್. ಓಹೋ ಹೋ, ಅಷ್ಟು ವರ್ಕ್ ಮಾಡುತ್ತಾ ಅದು?
ಹೌದು, ಅಷ್ಟು ವರ್ಕ್ ಮಾಡುತ್ತೆ ಎರಡರಿಂದ ಮೂರು ದಿನಕ್ಕೆ ಸರ್.
ಏನು ಏನು ಕೆಲಸ ಮಾಡುತ್ತದು?
ಇದು ಏನಂತಂದ್ರೆ ಇಮ್ಯುನಿಟಿ ಪವರ್ ನ ಬಿಲ್ಡ್ ಮಾಡುತ್ತೆ.
ಹಾಂ.
ಮೊದಲನೇದಾಗಿ ಮನುಷ್ಯನಿಗೆ ಬೇಕಾಗಿರೋದು ರೋಗ ನಿರೋಧಕ ಶಕ್ತಿ.
ಹೌದು.
ಓಕೆ, ಅದಾದ್ಮೇಲೆ ವೈಟಮಿನ್ ಸಿ ಬೇಕು ಮನುಷ್ಯನಿಗೆ, ಅತಿ ಹೆಚ್ಚು ಬೇಕು.
ಹ್ಮ್
ಅದಾದ್ಮೇಲೆ ಬೇಕಾಗಿರೋದು ಏನಂತಂದ್ರೆ ಅವನಿಗೆ ಧೈರ್ಯ, ಆತ್ಮಸ್ಥೈರ್ಯ ಬೇಕು.
ಹ್ಮ್.
ಈಗ ಆಯುರ್ವೇದ ಅಂತ ಹೆಸರೇ ಹೇಳೋ ತರ ಆತ್ಮಧೈರ್ಯ ಅಂತ ಅವನಿಗೆ ಬಂದೇ ಬರುತ್ತೆ.
ಹೌದು.
ಬಟ್ ಈ ವಿಟಮಿನ್ ಆಗ್ಲಿ ಮಿನರಲ್ಸ್ ಆಗ್ಲಿ ಎಲ್ಲಿಂದ ಸಿಗುತ್ತೆ ಅಂತಂದ್ರೆ ಇದರಿಂದ ಸಿಗುತ್ತೆ.
ಹ್ಮ್.
ಸೊ ನೋಡ್ರಿ, ಇದು ಒಂದು ಲೋಹ ಬೆಳ್ಳಿ ಅಂತಂದ್ರೆ. ಓಕೆ, ಸೊ ಬೆಳ್ಳಿಯಿಂದ ನಮಗೇನಾಗುತ್ತೆ, ಇದರಲ್ಲಿದೆ ನೋಡ್ರಿ, ಇಮ್ಯುನೋ ಸಿಸ್ಟಮ್ ಸಪೋರ್ಟ್ ಅಂತ ಇದೆ ಇದರಲ್ಲಿ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಓಕೆ, ನೀವು ನೋಡ್ತಾ ಇರ್ಬೋದು, ಇದ್ರೊಳಗಡೆ ಪೂರ್ತಿಯಾಗಿ ಇನ್ಫಾರ್ಮೇಶನ್ ಹಾಕಿದೆ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಅಂತ ಕೂಡ ಹಾಕಿದ್ದಾರೆ.
Okay
Thirty P P M ಇದೆ ನೋಡ್ರಿ ಇಲ್ಲಿ, silver thirty P P M ಅಂತ ಇದೆ ಇದರಲ್ಲಿ.
okay ಹ್ಮ್ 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 ಹ್ಮ್
ಅಂತಂದ್ರೆ ಇದು ಯಾವ ಲೆವೆಲ್ಗೆ ಇದು ಸಿಲ್ವರ್ ನ ಅಳವಡಿಸ್ಕೊಂಡು ಮಾಡಿದೀವಿ ಅಂತಂದೇಳಿ ನೀವು ಇದನ್ನ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಒಂದಿಷ್ಟು ಸರ್ಟಿಫಿಕೇಟ್ಗಳು ಕೂಡ ಇದಾವೆ. ಒಂದಿಷ್ಟು ಸರ್ಟಿಫಿಕೇಟ್ಗಳು ಎಂಟ್ರಿ ಕೂಡ ಹಾಕಿದ್ದಾರೆ ಇಲ್ಲಿ. I S O ಆಗಿರ್ಬೋದು, ಅದಾದ್ಮೇಲೆ I R V ಆಗಿರ್ಬೋದು.
ಹ್ಮ್ ಹ್ಮ್
ಸೊ ಇದೆಲ್ಲ ಸರ್ಟಿಫಿಕೇಟ್ಗಳು ಇದರಲ್ಲಿ ಇರ್ತಾ ಇರ್ತಕ್ಕಂಥದ್ದು.
ಹ್ಮ್ ಓಕೆ
ಅದಾದ್ಮೇಲೆ ಇನ್ನೂ ಒಂದು ಏನಂತಂದ್ರೆ ಸರ್, ಸಿಲ್ವರ್ ಅಂತಂದ್ರೆ ಬರೋದೇ ಏನಂತಂದ್ರೆ ಮನುಷ್ಯನ ದೇಹದ ಮೇಲೆ ಒಂಚೂರು ಬೆಳ್ಳಿ ಒಂಚೂರು ಬಂಗಾರ ಇರ್ಬೇಕು ಅಂತ ನಾವು ಆ, ಆಚರಣೆ ಮಾಡೇ ಮಾಡ್ತೀವಿ ಎಷ್ಟೊಂದ್ ಕಡೆಗೆ. ಇಲ್ಲ ಇನ್ನೂ ಒಂದು ಉದಾಹರಣೆ ಕೊಡ್ಬೇಕು ಅಂದ್ರೆ ಯಾವ್ದಾರ ಒಂದು ಅಭಿಷೇಕ ಮಾಡ್ತಾರೆ ಗೊತ್ತಾ ನಿಮಗೆ, ಸ್ವರ್ಣಾಭಿಷೇಕ ಅಂತ ಮಾಡ್ತಾರೆ.
ಹೌದು.
ಅದರಲ್ಲಿ ನೀವು ನೋಡಿರ್ಬೋದು. ಸ್ವರ್ಣಾಭಿಷೇಕ ಅಂತಂದ್ರೆ ಒಂದಿಷ್ಟು ಬಂಗಾರನ ಬೆಳ್ಳಿನ ಅದ್ರ ಮೇಲೆ ಇಟ್ಟು ಅದ್ರ ಮೇಲಿಂದ ಅಭಿಷೇಕ ಮಾಡಿ ಅದರಿಂದ ಬಂದಿದ್ದನ್ನ ತೀರ್ಥವಾಗಿ ಕೊಡ್ತಾರೆ.
ಓಕೆ
ನಮಗೆ ಹಿಂದಿನ ಕಾಲದಿಂದನೂ ಅಡಿಗೆಯನ್ನಾಗ್ಲಿ ಅಥವಾ ಊಟನಾಗ್ಲಿ ಆ, ನೀರನ್ನಾಗ್ಲಿ ಬೆಳ್ಳಿ ಪಾತ್ರೆಯಲ್ಲಿ ಕುಡಿತಾ ಇದ್ರು ನಾವು, ನಾವೆಲ್ಲ ಅದನ್ನ ಮಾಡ್ತಾ ಇದ್ವಿ.
ಓಕೆ ಹೌದು.
ಅದೆಲ್ಲ ಈಗ ಮರ್ತೋಗಿದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಮರ್ತೋಗಿದೀವಿ ಅಂತಂದ್ರೆ ಏನಂದ್ರೆ ಸರ್, ಸಿಂಪಲ್ ಆಗಿ ಹೇಳ್ತೀನಿ, ಬೆಳ್ಳಿ ಎಲ್ಲರಲ್ಲೂ ಖರೀದಿ ಖರೀದಿಸ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಸೊ ಅದು ದುಬಾರಿ ಆಗಿರೋದ್ರಿಂದ ಸೊ ಅದನ್ನ ಕೈಗೆ ಎಟಕಲ್ಲ ಅಂತಂದೇಳಿ ಕಮ್ಮಿ ಮಾಡಿದೀವಿ. ಬಟ್ ಹಂಗಂತಂದೇಳಿ ಮಣ್ಣು ಏನೈತಲ್ಲ ಸರ್, ನಾವು ಮಣ್ಣಿನ ಪಾತ್ರೆಗಳು ಅವೆಲ್ಲ ಬೆಳ್ಳಿಕ್ಕಿಂತ ಶ್ರೇಷ್ಠವಾದ್ದು ಸರ್ ಅದು.
ಓಕೆ.
ಓಕೆ, ಅದನ್ನಾದ್ರೂ ಬಳಸ್ಬೋದಿತ್ತು ನಾವು.
ಹ್ಮ್ ಹ್ಮ್ ಎಸ್ ಎಸ್
ಈಗ ತುಂಬಾ ಚೀಪ್ ಆಗಿ ನಾವು ದುಬಾರಿ ಆಗುತ್ತೆ ಅಂತ ಅನ್ನೋದಾದ್ರೆ ಈ ಚೀಪ್ ರೇಟ್ ಅಲ್ಲಿ ಸಿಗುವಂತದ್ದು ಮಣ್ಣಿನ ಮಡಿಕೆಗಳನ್ನ ಬಳಸೋದ್ ಬಿಟ್ಟಿದೀವಿ.
ಹೌದು. ಹ್ಮ್
ಅಂದಮೇಲೆ ನಾವು ಮೆಂಟಲಿ ನಾವೇನಂದ್ರೆ ದುಡ್ಡಿಗಾಗಿ ವಿಚಾರ ಮಾಡ್ತಾ ಇಲ್ಲ, ಆಧುನಿಕತೆ ಹೆಸರಲ್ಲಿ ಈ ಸ್ಟೀಲ್ ಬಳಸ್ತಾ ಇದೀವಿ.
ಹೌದು.
ಸ್ಟೀಲ್ ಬಗ್ಗೆ ಅಂತೂ ಒಂದು ಎಪಿಸೋಡೇ ಬೇಕು ನಿಮಗೆ ಅದ್ರ ಬಗ್ಗೆ ಹೇಳಲಿಕ್ಕೆ.
ಹಾಂ ಹಾಂ ಹಾಂ
ಸ್ಟೀಲ್ ಪಾತ್ರೆಯಲ್ಲಿ ನಾವು ಊಟ ಮಾಡ್ತಾ ಇದೀವಿ.
ಹ್ಮ್
ಸೊ ಹಂಗಾಗಿ ನಾನು ಹೇಳೋ ಜನರಿಗೆ ಏನಂತಂದ್ರೆ ಆದಷ್ಟು ನ್ಯಾಚುರಲಿಟಿಗೆ ನಾವು ಕನ್ವರ್ಟ್ ಆಗೋಣ.
ಹ್ಮ್ ಹ್ಮ್
ಸೊ ಈ ಕೊರೋನಾ ಅಲ್ಲ, ಅದ್ರ ಅಪ್ಪ ಬರ್ಲಿ, ತಡ್ಕೋಬಹುದು ನಾವು.
ಹ್ಮ್ ಹ್ಮ್ ಅದರಲ್ಲೂ ಭಾರತೀಯರು ತಡ್ಕೋಬಹುದು.
ಇದನ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಭಾರತೀಯರು ಮಾತ್ರ ಏನೈತಲ್ಲ ಸರ್, ನಮ್ಮಲ್ಲಿರೋ ಜೀನ್ಸ್ ಅದು ಅಲ್ಟಿಮೇಟ್ ಆಗಿರ್ತಕ್ಕಂಥದ್ದು.
ಎಸ್
ನಾವು ಒಂಥರ ಏನಂದ್ರೆ ಸ್ಪೆಷಲ್ ಪರ್ಸನ್ಸ್ ಇಡೀ ವರ್ಲ್ಡ್ ಅಲ್ಲಿ.
ಹೌದು.
ಯಾವುದೇ ದೇಶಕ್ಕೆ ಹೋಗ್ರಿ, ನಮ್ಮಷ್ಟು ಗಟ್ಟಿ ಇರೋರು ಸಿಗಲ್ಲ ನಿಮಗೆ. ನಮ್ಮಷ್ಟು ಎಲ್ಲಾ ಗುಣಗಳು ನಮ್ಮಲ್ಲಿ ಸೇರ್ಕೊಂಡಿದೆ.
ಕರೆಕ್ಟ್.
ಅದು ಸಿಲ್ವರ್ ಪ್ಲಸ್ ಅಲ್ಲಿ ಹೇಳೋದಾದ್ರೆ.
ಓಕೆ.
ಸೊ ಎರಡನೇ ಪ್ರಾಡಕ್ಟ್ ಬಂದ್ಬಿಟ್ಟು ನಾವು ಹೇಳೋದು ಇದರಲ್ಲಿ ಈ ಅಂದ್ರೆ ನಾನೀಗ ಸಿಲ್ವರ್ ಪ್ಲಸ್ ಬಗ್ಗೆ ಹೇಳಿದ್ನಲ್ಲ, ಇದು ಬಂದ್ಬಿಟ್ಟು ಎಷ್ಟು ಕೆಲಸ ಮಾಡುತ್ತೆ ಗೊತ್ತಾ?
ಹ್ಮ್
ಬರೀ ಕರೋನಾಕ್ಕಷ್ಟೇ ಅಲ್ಲ, okay, cancer, ulcer, gangrene, migraine, psoriasis, so ಈ ತರ ಯಾವುದೇ ರೋಗ ಇರಲಿ, ವಾಸಿ ಆಗದಿರೋ ರೋಗಕ್ಕೆ ನಾವು ಕೊನೆಯದಾಗಿ ಕೊಡೋದು ಸಿಲ್ವರ್ ಪ್ಲಸ್ ಅನ್ನ.
ಹ್ಮ್ okay.
ಇದು ಸ್ವಲ್ಪ ದುಬಾರಿ ಆಗಿರೋದ್ರಿಂದ ಇದು ಒಂದು ಬಾಟಲ್ಗೆ ಆರು ಸಾವಿರ ರೂಪಾಯಿ ಇದೆ ಪ್ರೈಸ್.
ಓಕೆ. ಹ್ಮ್ ಹ್ಮ್ ಓಹೋ ಹೋ.
ಓಕೆ, ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಇದು ಇವೆಲ್ಲ ಹನ್ನೆರಡು ನೂರು ರೂಪಾಯಿ, ಇದು ಎರಡು ನೂರು ರೂಪಾಯಿ ಇದೆ.
ಹಾಂ ಹಾಂ ಓಕೆ.
ನಾನು ಪ್ರೈಸ್ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ಇದು ಯಾಕಂದ್ರೆ ಸಿಲ್ವರ್ನೇ ಇದರಲ್ಲಿ ಹಾಕಿರೋದ್ರಿಂದ ಸೊ ಕಾಸ್ಟ್ಲಿ ಅಂತ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ.
ಹಾಂ ಹಾಂ ಎಸ್ ಎಸ್
ಸೊ ಆರು ಸಾವಿರ ರೂಪಾಯಿ ಇರೋದ್ರಿಂದ ನಾ ಏನ್ ಹೇಳ್ತೀನಿ, ಸೊ ಇದನ್ನ ದೊಡ್ಡ ದೊಡ್ಡ ಕಾಯಿಲೆಗಳು ಅಂದ್ರೆ ವಾಸಿ ಆಗದೇ ಇರುವಂತ ಕಾಯಿಲೆಗಳು ಸರ್, ನೀವು ನಂಬಲ್ಲ, ಒಬ್ರಿಗೆ ಕಾಲ್ ಗ್ಯಾಂಗ್ರೀನ್ ಆಗಿತ್ತು, ಕಾಲ್ ಕಟ್ ಮಾಡ್ಬೇಕು ಅಂತ ಹೇಳಿದ್ರು ಇಲ್ಲಿವರೆಗೂ, ನಿಮ್ ಮಂಗಳೂರು ಸೈಡ್ನವ್ರೆ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಹೇಳ್ತಾರೆ, ಸರ್ ನನಗೆ ನನ್ನ ಕಾಲ್ ಮೇಲಿನ ಆಸೆನೇ ಹೋಗ್ಬಿಟ್ಟಿತ್ತು, ಈ ಸಿಲ್ವರ್ ಪ್ಲಸ್ ಬಳಸಿದೆ, ಇದನ್ನ ಸ್ಪ್ರೇ ಮಾಡ್ಲಿಕ್ಕೂ ಕೊಟ್ಟಿದ್ವಿ, ಒಳಗಡೆ ತಗೊಳ್ಲಿಕ್ಕೂ ಕೊಟ್ಟಿದ್ವಿ.
ಹಾಂ
ಓಕೆನಾ?
Okay okay.
ಅವಾಗ ಅವ್ರು ಏನ್ ಹೇಳಿದ್ರು, ಇಲ್ಲ ಸರ್ ನಿಜವಾಗ್ಲೂ ಅಲ್ಟಿಮೇಟ್ ಆಗಿದೆ ನನಗೆ, ಫಿಫ್ಟಿ ಪರ್ಸೆಂಟ್ ಮೇಲೆ ಆರಾಮಾಗಿದೆ ನನಗೆ ಅಂತ ಹೇಳ್ತಾರೆ ಎಂಟು ದಿವಸದಲ್ಲಿ.
ಓಹೋ.
ಸೊ ಆ ರೀತಿ ಕೆಲಸ ಮಾಡುತ್ತೆ. ಎಲ್ಲಾ ಕಾಯಿಲೆಗಳಿಗೆ ಸಿಲ್ವರ್ ಪ್ಲಸ್ ಕೆಲಸ ಮಾಡುತ್ತೆ. ಬಟ್ ನಾ ಏನ್ ಹೇಳ್ತೀನಿ, ನಿಮ್ ಕೈಲೇ ವಾಸಿ ಆಗದೆ ಇರೋ ಕಾಯಿಲೆಗೆ ತಗೊಳ್ಳಿ, ಓಕೆನಾ? ಇದ್ರದ್ದು ನಾ ಹೇಳೋದು ನಿಮಗೆ. ಎರಡನೇದೇನು ಅಂತಂದ್ರೆ before use better than cure ಅನ್ನೋ ರೀತಿ ಬಳಸ್ರಿ. ಯಾಕಂತಂದ್ರೆ ನಾಳೆ ಕೊರೋನಾ ಆಗ್ಲಿ ಯಾವುದೇ ಮಹಾಮಾರಿ ಆಗ್ಲಿ ನಿಮ್ಮಲ್ಲಿ ಪ್ರೊಟೆಕ್ಷನ್ ಇದ್ದಾಗ, ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಇದ್ದಾಗ ಬಂದ್ರೂ ಕೂಡ ಒಂದಿನ ತಡ್ಕೊಳ್ಳಲ್ಲ. ಸರ್, ನನಗೆ ಕೊರೋನಾ ಟೈಮಲ್ಲೇ ಒಂದು ಇಪ್ಪತ್ತ್ ಮೂವತ್ತು ಸತಿ ಜ್ವರ ಬಂದಿತ್ತು. ಓಕೆ, ನಾನು ಬರೀ ಈ ಸಿಲ್ವರ್ ಪ್ಲಸ್ ಅನ್ನ ಬಳಸ್ತಾನೆ ಬಂದಿದ್ದೀನಿ.
ಓಕೆ.
ಇದ್ರದ್ದು ಕೆಲವೊಂದಿಷ್ಟು ಸೆಲೆಬ್ರಿಟಿಗಳು ಯೂಸ್ ಮಾಡಿರೋ ಕೆಲವೊಂದಿಷ್ಟು ವಿಡಿಯೋಸ್ಗಳು ನಮಗೆ ಬಂದಿದಾವು.
ಹ್ಞೂ
ಸೊ ತುಂಬಾ ಜನ ಸರ್, ರಾಗಿಣಿ ದ್ವಿವೇದಿ ಅವರು ಇದನ್ನ ಬಳಸಿದ್ದಾರೆ.
ಹ್ಞೂ ಹ್ಞೂ
ಅದಾದ್ಮೇಲೆ ಇಡೀ ವಿಶ್ವದಲ್ಲೇ ವೆಜಿಟೇರಿಯನ್ ತಿಂದು ಬಾಡಿ ಬಿಲ್ಡಿಂಗ್ ಮಾಡ್ತಾರೆ, ಅವ್ರ ಹೆಸರು ಏನೋ ಇದೆ, ಅವರು ಇದನ್ನ ಬಳಸಿದ್ದಾರೆ ಕೋವಿಡ್ ಟೈಮಲ್ಲಿ.
ಹ್ಞೂ
ಅದಾದ್ಮೇಲೆ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಚೆನ್ನಾಗಿದೆ ಇದು. ಸೊ ಎರಡನೇದೇನಂತಂದ್ರೆ ಹಿಮಾಲಯನ್ ಬೆರ್ರಿ ಜ್ಯೂಸ್ ಅಂತ.
ಓಕೆ ಓಕೆ. ಹ್ಞೂ ಓಕೆ
ಇದಕ್ಕೆ ನಾವು ಸಿ ಬಕ್ಥ್ರಾನ್ ಅಂತ ಹೇಳ್ತೀವಿ. ಈ ಹಣ್ಣನ್ನ ನೆನಪಿಟ್ಕೊಳ್ರಿ ನೀವು. ಓಕೆ, ಯಾವಾಗ್ಲಾದ್ರೂ ನೀವು ಹಿಮಾಲಯ ಸೈಡ್ ಹೋದಾಗ ಈ ಹಣ್ಣನ್ನ ನೀವಲ್ಲಿ ಉಪ್ಪಿನಕಾಯಿ ನೋಡ್ತಾ ತರ ನೋಡ್ಬೋದು.
ಓಕೆ.
ಡೆಲ್ಲಿಯಲ್ಲಿ ನೀವು ಇದನ್ನ ನೋಡ್ಬೋದು. ನಾನೊಂದು ಹೋಟೆಲ್ ಅಲ್ಲಿ ಉಳ್ಕೊಂಡಿದ್ದೆ ಡೆಲ್ಲಿಯಲ್ಲಿ, ಯಾವ್ದೋ ಒಂದು ಕಾರ್ಯನಿಮಿತ್ತ ಒಂದು ಟೂ ಇಯರ್ಸ್ ಬ್ಯಾಕ್ ಒಂದು ಹೋಟೆಲ್ ಅಲ್ಲಿ ಉಳ್ಕೊಂಡಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ಉಪ್ಪಿನಕಾಯಿ ಹಚ್ಚಿದ್ರು ಇದನ್ನ.
ಓಕೆ ಹಾಂ ಹಾಂ
ಓಕೆ, ಹಿಮಾಲಯನ್ ಬೆರಿ ಉಪ್ಪಿನಕಾಯಿ, ಸಿ ಬಕ್ಥ್ರಾನ್ ಉಪ್ಪಿನಕಾಯಿ ಅಂತ ಹೇಳ್ತಾರೆ. ಅಲ್ಲಿನೋ ಅದು ಬೇರೆ ಆಡು ಭಾಷೆಯಲ್ಲಿದೆ. ಸೊ ಇದು ಆ ತರ ಎಲ್ಲ ಉಪಯೋಗಿಸ್ತಿದ್ರು ಅಲ್ಲಿ ಜನ. ಯಾಕೆ ಅಲ್ಲಿ ಜನ ಇದನ್ನ ಉಪಯೋಗಿಸಿ ಇದನ್ನ ಅಲ್ಲಿ ಯಾವುದೇ ಕಾಯಿಲೆ ಬರಲಿಲ್ಲಂಗೆ ಇದ್ದಿದ್ದನ್ನ ನೋಡಿ ಇದ್ರ ಬಗ್ಗೆ ನರೇಂದ್ರ ಮೋದಿಜಿಯವರು ಕೂಡ ಮಾತಾಡಿದ್ದಾರೆ.
ಓಕೆ, ಇದ್ರ ಬಗ್ಗೆ ಹಾಂ ಹಾಂ.
ಇದು ಪರ್ಟಿಕ್ಯುಲರ್ ಈ ಪ್ರಾಡಕ್ಟ್ ಬಗ್ಗೆ ಸಿ ಬಕ್ಥ್ರಾನ್ ಮತ್ತೆ ಹಿಮಾಲಯನ್ ಬೆರಿ ಎರಡು ಒಂದೇ ಹೆಸರು.
ಓಕೆ ಓಕೆ.
ಇದ್ರ ಬಗ್ಗೆ ನರೇಂದ್ರ ಮೋದಿಜಿಯವರು ಆ ಒಂದು ಸೈನ್ಸ್ ಫಂಕ್ಷನ್ ಅಲ್ಲಿ ಮಾತಾಡಿದ್ದಾರೆ.
ಹ್ಞೂ ಹ್ಞೂ
ಯೂಟ್ಯೂಬ್ ಅಲ್ಲಿ Himalaya sea buckthorn about Narendra Modi C speech ಅಂತ ಹೊಡೆದ್ಬಿಟ್ರೆ ಅವರು ಮೋದಿಜಿ ಅವರು ಮಾತಾಡಿರ್ತಕ್ಕಂಥ ಎಲ್ಲ ವಿಡಿಯೋ ನಿಮಗೆ ಸಿಗುತ್ತೆ.
ಹ್ಞೂ ಓಕೆ ಓಕೆ ಹಾಂ.
ಓಕೆನಾ? ಸೊ ಕಾಂಬಿನೇಷನ್ ಮೇಲೆ ಕೊಡ್ತೀವಿ.
ಇದು ಇದೆರಡು ಕಾಂಬಿನೇಷನಲ್ಲಿ ತಗೋಬೇಕಾ?
ಇದನ್ನ ವಿಟಮಿನ್ ಸಿ ನೋಡ್ರಿ, ಇಲ್ಲಿ ಟ್ವೆಲ್ ಟೈಮ್ಸ್ ವಿಟಮಿನ್ ಸಿ ಇದೆ ಅಂತ ಬರ್ದಿದ್ದಾರೆ ಇದರಲ್ಲಿ.
ಓಕೆ ಓಕೆ ಹಾಂ
ವಿಟಮಿನ್ ಸಿ ಟ್ವೆಲ್ ಟೈಮ್ಸ್ ಇದೆ ಅಂತ ಬರ್ದಿದ್ದಾರೆ ಇದ್ರ ಮೇಲೆ.
ಹಾಂ ಹಾಂ.
ಆಮೇಲೆ vitamin A, B one, B two, C, E, K ಇದೆ ಇದರಲ್ಲಿ ಅಂತ ಬರ್ದಿದ್ದಾರೆ. ಸೊ ಅದಾದ್ಮೇಲೆ ಇದನ್ನ ಬಳಸೋದು ಬರೀ ಹದಿನೈದು ಎಮ್ ಎಲ್ ಬೆಳಗ್ಗೆ, ಹದಿನೈದು ಎಮ್ ಎಲ್ ಸಂಜೆ.
ಓಕೆ
ಇದನ್ನ ಐದು ಎಮ್ ಎಲ್ ಬೆಳಗ್ಗೆ, ಐದು ಎಮ್ ಎಲ್ ಸಂಜೆ. ಸೊ ಆ ರೀತಿ ಬಳಸೋದು.
ಓಕೆ ಓಕೆ.
ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಮುದುಕರವರೆಗೂ ಇದನ್ನ ಬಳಸ್ಬೋದು, ಏನು ಸಮಸ್ಯೆ ಇಲ್ಲ.
ಹ್ಞೂ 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 ಹ್ಞೂ
ಓಕೆ, ಇದನ್ನ ಬಳಕೆ ಮಾಡೋದ್ರಿಂದ ಸುಮ್ಮನೆ ಈಗ ವಿಟಮಿನ್ ಸಿ ಕೊರತೆ, ಕೆ ಕೊರತೆ, ಇ ಕೊರತೆಯಿಂದ ಆಮೇಲೆ ಶ್ವಾಸಕೋಶದ ಪ್ರಾಬ್ಲಮ್ಗಳು ನೋಡ್ರಿ, ಬ್ರೀತಿಂಗ್ ಪ್ರಾಬ್ಲಮ್ ಅಂತ ಹೇಳ್ತೀವಿ, ಆ ತರದೆಲ್ಲ ವಿಟಮಿನ್ ಸಿ ಕೊರತೆಯಿಂದ ಜಾಸ್ತಿ ಬರುತ್ತೆ. ಸೊ ಆಮೇಲೆ ಸ್ಕಿನ್ ಅಲರ್ಜೀಸ್ಗಳಾಗಿರ್ಬೋದು, ಸ್ಕಿನ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಇದರಿಂದಾನೇ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ.
ಅದು ಎಲ್ಲದಕ್ಕೂ ಇದು ಕೆಲಸ ಮಾಡುತ್ತೆ.
ಹಾಂ ಹಾಂ.
ಅಷ್ಟು ನಂಬರ್ ಒನ್ ಆಗಿರ್ತಕ್ಕಂಥ ಒಂದು ಪ್ರಾಡಕ್ಟ್. ಇದ್ರ ಜೊತೆಗೆ ನಾವು ಕಾಂಬಿನೇಷನ್ ಅಲ್ಲಿ ಕೊಡ್ತೀವಿ.
ಓಕೆ ಓಕೆ.
ಇದು ಬೇರೆ ಕೆಲಸ, ಇದು ಬೇರೆ ಕೆಲಸ. ಬಟ್ ಕೊರೋನಾ ಅಂತ ಬಂದಾಗ ಇದನ್ನ ಎರಡು ಜೊತೆ ಕೊಡ್ತೀವಿ.
ಹಾಂ ಹಾಂ.
ಬಟ್ ಅದೇ ಮತ್ತೆ ಯಾವ್ದಾದ್ರು ಬೇರೆ ರೋಗ, ಈ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಅಂದ್ರೆ ಇದ್ರ ಜೊತೆಗೆ ನಾವು ಸ್ಕಿನ್ ಕೇರ್ ಅಂತ ಒಂದು ಪ್ರಾಡಕ್ಟ್ ನ ಆಡ್ ಮಾಡ್ಕೊಡ್ತೀವಿ. ಸೊ ಈ ರೀತಿ ಚೇಂಜ್ ಮಾಡ್ತಾ ಹೋಗ್ತೀವಿ, ಹೇಳ್ಬೇಕು ಅವರು.
ಹ್ಞೂ ಹ್ಞೂ. ಬಟ್ ಏನಿದೆ ಅಂತ ನಿಮ್ಗೆ ಹೇಳಬೇಕು ಅವ್ರು. ಎಸ್ ಎಸ್ ಎಸ್.
ಸೊ ಆ ರೀತಿ ಇನ್ನೂ ಒಂದು ಇದು ಗೋಲ್ಡ್ ತುಳಸಿ ಅಂತ, ಇದು ಮೂರನೇ ಪ್ರಾಡಕ್ಟ್.
ಹಾಂ. ಓಕೆ. ಹಾಂ
ಅಂದ್ರೆ ಬಂಗಾರದ ಪಾತ್ರೆಯಲ್ಲಿ ತುಳಸಿ ಎಲೆನ, ಐದು ತುಳಸಿ ಎಲೆನ ಹರಿದ್ಬಿಟ್ಟು, ಅಂದ್ರೆ ರಾಮ ತುಳಸಿ, ಶ್ಯಾಮ ತುಳಸಿ, ಅರ್ಜಕ ತುಳಸಿ, ವನ ತುಳಸಿ, ವಿಷ್ಣು ತುಳಸಿ ಅಂತ ಐದು ತುಳಸಿ ಎಲೆಗಳನ್ನ ಹರಿದ್ಬಿಟ್ಟು ಬಂಗಾರದ ಪಾತ್ರೆಯಲ್ಲಿ ಆ ಕುದಿಸ್ತಾರೆ ಸರ್ ಅದನ್ನ.
ಹಾಂ. ಓಕೆ. ಹ್ಞೂ ಹ್ಞೂ. ಓಕೆ.
ಅಂದ್ರೆ ನಾವು ಏನಂತ ಬೇಯಿಸ್ತಾರೆ ಅಂತ ಹೇಳ್ತೀವಲ್ಲ ನಾವು, ಬೇಯಿಸಿದ ಮೇಲೆ ಅದರಿಂದ ನೀರ್ ಬರುತ್ತಲ್ಲ, ಆ ನೀರೇ ಈ ಒಂದು ಗೋಲ್ಡ್ ತುಳಸಿ ಎಕ್ಸ್ಟ್ರಾಕ್ಟ್ ಅಂತ ಹೇಳ್ತೀವಿ.
ಹ್ಮ್ ಹೌದು ಹೌದು. ಹ್ಮ್
ಬಟ್ ಇದನ್ನ ಗೋಲ್ಡ್ ಪಾತ್ರೆಯಲ್ಲೇ ಬೇಯಿಸಿದ್ದಾರೆ.
ಓಕೆ ಓಕೆ
ಸೊ ಹಂಗಾಗಿ ಇದನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ತೀವಿ.
ಹಾಂ
ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಇರೋರು ಕೂಡ ಇದನ್ನ ಬಳಸ್ತಾ ಇರ್ತಾರೆ, ತುಂಬಾ ಜನ ಬಳಸಿದ್ ನಾನು ನೋಡಿದ್ದೀನಿ.
ಹಾಂ ಓಕೆ
ಅದಾದ್ಮೇಲೆ ಕಿಡ್ನಿಗೆ ಸಂಬಂಧಪಟ್ಟ ಹಾಗೆ ಆ ಈ ಕ್ರಿಯೇಟಿನ್ ಲೆವೆಲ್ ಏರ್ಪೇರ್ ಇರೋರಿಗೆ ಈ ಸಿಲ್ವರ್ ಪ್ಲಸ್ ಬಳಸಿ ತುಂಬಾ ಜನ ಆರಾಮಾಗಿದ್ದಾರೆ.
ಹ್ಮ್ ಓಕೆ ಓಕೆ
ಕ್ರಿಯೇಟಿನ್ ಆರ್ ಪಾಯಿಂಟ್ ಇರೋರು ಒಂದೇ ತಿಂಗಳಲ್ಲಿ ಮೂರು ನಾಲ್ಕು ಪಾಯಿಂಟ್ಗೆ ಕಮ್ಮಿ ಆಗಿದ್ದಾರೆ ಕ್ರಿಯೇಟಿನ್ ಏರ್ಪೇರ್ ಇರೋರು.
ಹ್ಮ್ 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 ಓಕೆ
ತುಂಬಾ ಅದ್ಭುತವಾಗಿ ಕೆಲಸ ಮಾಡುವಂತ ಒಂದು ಔಷಧಿಗಳಿವು.
ಹ್ಮ್ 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 ಸೊ ಇವು ಮೂರನ್ನ ಯಾರಾದರೂ ಪರ್ಚೇಸ್ ಮಾಡಿ ತಗೋಬೇಕು ಅಂತ ಹೇಳಿದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನೇ ಸಂಪರ್ಕಿಸಬೇಕು, ಇಲ್ಲ ವಾಟ್ಸಪ್ ಮಾಡಬೇಕು.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ವಾಟ್ಸಪ್ ಮಾಡಬೇಕು.
ಓಕೆ
ಸೊ ಏನಂತಂದ್ರೆ ಈಗ ಉದಾಹರಣೆಗೆ ಅವರು ಫೋನ್ ಮಾಡ್ಲಿ, ಒಂದ್ ಎರಡು ಮೂರು ಸತಿ ಫೋನ್ ಮಾಡ್ಲಿ, ಫೋನಿಗೆ ನಾವೇನಾದ್ರು ಸಿಗ್ಲಿಲ್ಲ ಅಂತಂದ್ರೆ ನಮಗೆ ಅವ್ರು ನಮ್ದೇ ಅದೇ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಾವು ನಿಮಗೆ ಇಲ್ಲಿಂದ ಕ್ಯೂ ಆರ್ ಕೋಡ್ ಕಳಿಸ್ತೀವಿ, ಅಥವಾ ಪೇಮೆಂಟ್ ಮಾಡ್ಲಿಕ್ಕೆ ನಂಬರ್ ಆಗಲಿ, ಫೋನ್ ಪೇ ನಂಬರ್ ಆಗಲಿ, Q R code, company account number ಆಗಲಿ ಏನಾದರೂ ಕಳಿಸ್ತೀವಿ.
ಹ್ಮ್ ಎಸ್ ಎಸ್ ಓಕೆ ಹಾಂ ಓಕೆ ಹಾಂ
ಕಳಿಸಿದ್ದಕ್ಕೆ ನೀವು ಪೇಮೆಂಟ್ ಮಾಡಿದ್ರೆ ಎಷ್ಟು ಏನು ಇನ್ಫಾರ್ಮೇಶನ್ ಎ ಟು ಜೆಡ್ ನಿಮಗೆ ವಾಟ್ಸಪ್ಪಲ್ಲಿ ನಾವೇ ಕೊಡ್ತೀವಿ.
Okay
Don't worry about that, ಒಟ್ಟೆ ಥಿಂಕ್ ಮಾಡೋ ಅವಶ್ಯಕತೆ ಇಲ್ಲ.
ಹಾಂ
ಇಲ್ಲಿ ನಮ್ಮ ಆ ನಂಬರಿಂದ ಯಾರೇ ಫೋನ್ ಮಾಡಲಿ, ಫೋನ್ ರಿಸೀವ್ ಮಾಡಲಿ, ಅವ್ರು ನಮ್ಮವರೇ ಆಗಿರ್ತಾರೆ.
ಹ್ಞೂ
ಯಾಕಂದ್ರೆ ಇಪ್ಪತ್ತೈದು ಜನ ಕೆಲಸ ಮಾಡೋದ್ರಿಂದ ನೀವೇನ್ ಅನ್ಕೊಂಡ್ಬಿಡ್ತೀರಿ, ಮಣಿಕಂಠ ಅವ್ರ ಜೊತೆ ಮಾತಾಡ್ಬೇಕು ಅಂತ ಫೋನ್ ಮಾಡ್ತೀರಿ.
ಹೌದು ಹೌದು
ಸಾವಿತ್ರ ಅನ್ನೋ ಯಾರೋ ಒಬ್ರು ಫೋನ್ ರಿಸೀವ್ ಮಾಡಿದ ತಕ್ಷಣ ಓ ಇವ್ರೇನಾದ್ರು ಬೇರೆಯವ್ರು ಇರ್ಬೋದಾ, ಫ್ರಾಡ್ ಇರ್ಬೋದಾ ಅಂತೀರಿ.
ಕರೆಕ್ಟ್ ಹಾಂ ಹಾಂ
ಇಲ್ಲ, ಸಂದೀಪ್ ಶೆಟ್ಟಿ ಸರ್ ನಮ್ಮ ಆಫೀಸಲ್ಲಿ ನನ್ನ ಚೇರ್ ಮೇಲೆ ಕುತ್ಕೊಂಡೇ ಮಾತಾಡ್ತಾ ಇದ್ದಾರೆ ನೋಡ್ರಿ.
ಎಸ್ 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 ಖಂಡಿತ. ನಾವು ಇವತ್ತು ಇಲ್ಲಿಗೆ ಬಂದು ಯಾಕೆ ವಿಡಿಯೋ ಮಾಡಿದೀವಿ ಅಂತ ಹೇಳಿದ್ರೆ ತುಂಬ ಜನರಿಗೆ ಕನ್ಫ್ಯೂಷನ್ ಇದೆ, ಮಣಿಕಂಠ ಅವರು ರಾಣೆಬೆನ್ನೂರಲ್ಲಿ ಇರೋದಂತೆ, ಸೊ ಅಲ್ಲಿ ಹೋದ್ರೆ ಸಿಗ್ತಾರಾ ಇಲ್ವಾ, ಆಫೀಸ್ ಇದೆಯಾ ಏನು ಎತ್ತ ಅಂತ. ಸೊ ನಾನು ಅವ್ರ ಆಫೀಸ್ಗೆ ಬಂದು ಅವ್ರನ್ನ ಭೇಟಿಯಾಗಿ ವಿಡಿಯೋನ ಮಾಡ್ತಿರುವಂಥದ್ದು. ಇನ್ನೇನಾದರೂ ಡೌಟ್ಸ್ಗಳಿದ್ರೆ ನೀವು ಅವ್ರ ನಂಬರ್ಗೆ ಕರೆ ಮಾಡ್ಬೋದು ಅಂತ ಹೇಳ್ತಾ ನೋಡಿ, ಸಿಲ್ವರ್ ಪ್ಲಸ್ ಇರ್ಬೋದು, ಅಥವಾ ಅವ್ರು ಹೇಳಿರುವಂತಹ ಭಕ್ತರು ಹಿಮಾಲಯನ್ ಬೆರ್ರಿ ಜ್ಯೂಸ್ ಇರ್ಬೋದು, ಅಥವಾ ತುಳಸಿ ಇರ್ಬೋದು, ಇನ್ನೂ ನಾನಾ ಬಗೆಯ ಮೆಡಿಸಿನ್ಗಳು ಅಥವಾ ಅದಕ್ಕೆ ಬೇಕಾಗಿರೋ ಅಂದರೆ ಯಾವ ಡಿಸೀಸಿಗೆ ಯಾವ ಪ್ರಾಡಕ್ಟ್ ಬೇಕು ಅದೆಲ್ಲವೂ ಕೂಡ ಆಯುರ್ವೇದಿಕ್ ಆಗಿ ಇವ್ರ ಹತ್ರ ಒಂದಿಷ್ಟು ಇದೆ ಐಟಮ್ಗಳಿದೆ. ಸೊ ಅದನ್ನ ತರಿಸ್ಕೋಬೇಕು ಅಂತ ಹೇಳಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ನಿಮಗೆ ಮಧ್ಯೆ ಯಾರೋ ಹೇಳಿದ್ರು ಇನ್ಯಾರ್ದೋ ನಂಬರ್ ಕೊಟ್ಟರು ಅದು ಇದು ಆಯ್ತು ಅಂತ ಹೇಳಿ ಅವ್ರ ಹತ್ರ ತರಿಸ್ಕೊಳ್ಬೇಡಿ. ಯಾಕಂದರೆ ಯಾವುದನ್ನೇ ತರಿಸ್ಕೋಬೇಕು ಅಂತ ಹೇಳಿದ್ರು ಒಂದು ಟ್ರಸ್ಟ್ ಇರಬೇಕು. ಒಂದ್ಸಲ ಈಗ ಇಂಗ್ಲೀಷ್ ಮೆಡಿಸಿನ್ ಪದ್ಧತಿಗೆ ನೀವು ಒಗ್ಗಿಕೊಂಡಿದ್ರೆ ಸೊ ಅದನ್ನು ಬಿಟ್ಟು ಇದನ್ನು ಒಂದ್ಸಲ ಟ್ರೈ ಮಾಡಿ, ಇದು ನಿಮ್ಗೆ ಒಗ್ಕೊಂಡ್ರೆ ಕಂಟಿನ್ಯೂ ಮಾಡ್ಬೋದು. ಇದಕ್ಕೇನು ಭಾಳ ದುಡ್ಡು ಆಗಲ್ಲ, ಬಹುಶಃ ಇದಕ್ಕೆ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು, ಬಿಟ್ಟರೆ ಉಳಿದಿದ್ದೆಲ್ಲದಕ್ಕೂ ಕೂಡ ಕಡಿಮೆ ರೇಟ್ ಇರುತ್ತೆ.
ಉಳಿದಿದ್ದೆಲ್ಲ ಕಮ್ಮಿ.
ಸೊ ಒಮ್ಮೆ ಇಲ್ಲಿಗೆ ಬಂದು ಮಣಿಕಂಠ ಅವ್ರ ಹತ್ರ ಮಾತಾಡಿಕೊಂಡು ಹೋಗ್ಬೋದು. ಅವರ Google map location, contact number ಮತ್ತು Address ಇವೆಲ್ಲವನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.
Contact number.
Stay tuned Heggadde studio.